ಪದವೀಧರ ಕ್ಷೇತ್ರದ ಚುನಾವಣೆಯ ನಾಮಪತ್ರಿಕೆ ಸಲ್ಲಿಕೆ ಕಾರ್ಯಕ್ರಮಕ್ಕೆ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿಯಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಈ ರಾಜ್ಯದ ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಮಂತ್ರಿಗಳಾದ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು, ಕೆ ಎಚ್ ಮುನಿಯಪ್ಪ ಅವರು ಮತ್ತು ಮಧು ಬಂಗಾರಪ್ಪ ಅವರ ಜೊತೆಯಲ್ಲಿ ಈ ಭಾಗದ ನಮ್ಮ ನೆಚ್ಚಿನ ನಾಯಕರ ಲೋಕಸಭಾ ಸದಸ್ಯ ಡಿ ಕೆ ಸುರೇಶ್ ಅವರು, ನಮ್ಮ ನೆಚ್ಚಿನ ಶಿಕ್ಷಕರ ಮಿತ್ರ ಆಗಿರ್ತಕ್ಕಂಥ ಪುಟ್ಟಣ್ಣ ಅವರು, ಈ ಭಾಗದ ಎಲ್ಲ ಶಾಸಕರು, ಅದೇ ರೀತಿಯಾಗಿ ಮಾಜಿ ಮಂತ್ರಿಗಳು ಮತ್ತು ಮಾಜಿ ಶಾಸಕರು ಎಲ್ಲರೂ ಬಂದು ನನಗೆ ಇವತ್ತು ಬೆಂಬಲವನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಇವತ್ತು ಇಡೀ ಮೂವತ್ತಾರು ಎಮ್ ಎಲ್ ಎ ಕ್ಷೇತ್ರ ಬಂದಿರತಕ್ಕಂಥ ನನ್ನ ಪದವೀಧರರು, ನನ್ನ ವಿಶೇಷವಾಗಿ ಶಿಕ್ಷಕರು, ಕಾಂಗ್ರೆಸ್ನ ಪದಾಧಿಕಾರಿಗಳು, ಕಾಂಗ್ರೆಸ್ನ ಕಾರ್ಯಕರ್ತರು, ಕಾಂಗ್ರೆಸ್ನ ಬಂಧು ಭಗಿನಿಯರು ಬಂದು ಇವತ್ತು ನಾಮಪತ್ರ ಸಲ್ಲಿಕೆಗೆ ತುಂಬ ರೀತಿಯಾದಂಥ ಆಶೀರ್ವಾದವನ್ನು ಮಾಡಿದ್ದಾರೆ. ಅದು ತುಂಬ ಸಂತೋಷ ಆಗಿದೆ. ವಿವಿಧ ಮೂಲೆಗಳಿಂದ ಬಂದಿರತಕ್ಕಂಥ ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ತಮ್ಮ ಮುಖಾಂತರ ತಿಳಿಸೋಕೆ ಇಷ್ಟಪಡ್ತೀನಿ.
ಸರ್, ಕಾಂಗ್ರೆಸ್ ಪಕ್ಷ ಈಗ ಆಲ್ರೆಡಿ ಅಧಿಕಾರದಲ್ಲಿದೆ. ಈ ಸಮಯದಲ್ಲಿ ತಮಗೂ ಕೂಡ ಎಷ್ಟರ ಮಟ್ಟಿಗೆ ಸಹಕಾರಿ ಆಗುತ್ತೆ ಈ ಸಮಯದಲ್ಲಿ?
ಈಗ ಒಂದು ಯಾರೇ ಆಗಲಿ ಏನೇ ಒಂದು ಮತ ಹಾಕುವಾಗ ಮತ್ತು ಇದುವಾಗ ವ್ಯಕ್ತಿಯನ್ನು ನೋಡ್ತಾರೆ, ಮತ್ತು ಏನು ಇವನಿಂದ ಸಹಾಯ ಆಗುತ್ತೆ ಅಂತ ಯೋಚನೆ ಮಾಡ್ತಾರೆ, ಏನು ನಮಗೆ ಸಮಾಜಕ್ಕೆ ಏನಾಗುತ್ತೆ, ರಾಜ್ಯಕ್ಕೆ ಏನಾಗುತ್ತೆ, ನನಗೇನಾಗುತ್ತೆ ಅಂತ ನೋಡ್ತಾರೆ. ಆವಾಗ ಯಾರಿಗೋ ಮತವನ್ನು ಕೊಟ್ಟು ಹಿಂದೆ ಯಾರು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು ಅವ್ರ ಹೆಸರೇ ಗೊತ್ತಿಲ್ಲ, ಏನು ಕೆಲಸ ಮಾಡಿದ್ರೋ ಗೊತ್ತಿಲ್ಲ, ಹಾಗಾಗಿ ಯಾಕೆ ಅವ್ರಿಗೆ ಕೊಡಬೇಕು? ಗೌಡ್ರಿಗೆ ಪಕ್ಷ ಪಕ್ಷ ಅಧಿಕಾರದಲ್ಲಿದೆ, ಸೊ ಕೊಟ್ಟರೆ ಏನಾದರೂ ಒಂದಷ್ಟು ಕೆಲಸಗಳಾಗ್ತವೆ, ಸಮಾಜದಲ್ಲಿ ಒಂದಷ್ಟು ಒಳ್ಳೆ ಕೆಲಸಗಳು ಮಾಡ್ತಾರೆ. ಈಗಾಗಲೇ ಅವರು ಯಾವುದೇ ಶಕ್ತಿ ಇಲ್ಲದೆ ಇದ್ರೂ ಸಹ ಸಾಂವಿಧಾನಿಕ ಹುದ್ದೆ ಇಲ್ಲ ಅಂದ್ರೆ ಮಾಡ್ತಾ ಇದ್ದಾರೆ. ಈಗ ನಾವೇನಾದರೂ ಆಶೀರ್ವಾದ ಮಾಡಿದ್ರೆ ಗೆಲ್ತಾರೆ ಅಂತ ಅವ್ರಿಗೂ ಗೊತ್ತಾಗಿದೆ. ಈಗಿನ ಏನು ಇವ ಈ ಭಾಗದಲ್ಲಿ ಹಿಂದೆ ಗೆದ್ದಿರ್ತಾರೆ ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ ನಾನು. ಆ ವ್ಯಕ್ತಿ ಇವತ್ತು ಎಷ್ಟು ಮಾತ್ರ ಮಾಡಿದ್ದಾರೆ ಅಂತ ಒಂದು ಪ್ರಶ್ನಾರ್ಥ ಚಿಹ್ನೆಯನ್ನು ಇವತ್ತು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಹಾಗಾಗಿ ಉತ್ತಮ ವಾತಾವರಣ ಆಗಿದೆ, ಪಕ್ಷ ಅಧಿಕಾರದಲ್ಲಿದೆ, ಸನ್ಮಾನ್ಯ ಪುಟ್ಟಣ್ಣವ್ರು ಬಂದಿದೆ, ಶಿಕ್ಷಕ ಸಂಘಟನೆಗಳ ಬೆಂಬಲವಿದೆ, ಪದವೀಧರ ಸಂಘಟನೆಗಳ ಬೆಂಬಲವಿದೆ. ಸಂಪೂರ್ಣವಾಗಿ ನನ್ನ ನೆಚ್ಚಿನ ಇಡೀ ಕುಟುಂಬ ವರ್ಗ, ನನ್ನ ಸ್ನೇಹಿತರು, ಹಿತೈಷಿಗಳು, ಎಲ್ಲ ಅಭಿಮಾನಿಗಳು ಎಲ್ಲ ಮಾಡ್ತಾರೆ. ಅಭಿಮಾನಿಗಳು ಅನ್ನೋದಕ್ಕಿಂತ ನನ್ನ ಸ್ನೇಹಿತರು ಅವರೆಲ್ಲ, ಯಾರೆಲ್ಲ ನನ್ನ ಪ್ರೀತಿ ಮಾಡ್ತಾರೆ ನಾನು ಅವ್ರನ್ನೇ ಪ್ರೀತಿ, ಅವ್ರು ನನಗೆ ಪ್ರೀತಿ ಮಾಡ್ತಾರೆ. ಹಂಗಾಗಿ ಆ ಪ್ರೀತಿ ಜಾಸ್ತಿ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ವಾತಾವರಣ. Thank you.
Rama ರಾಮೋಜಿಗೌಡರು ಗೆದ್ರೆ ಎನ್ ಪಿ ಎಸ್ ಮತ್ತು ಒ ಪಿ ಎಸ್ ಬಗ್ಗೆ ತಮ್ಮ ನಿಲುವೇನು?
ಈಗಾಗಲೇ ಎನ್ ಪಿ ಎಸ್ನ ನಾವು ಚುನಾವಣಾ ಪ್ರಣಾಳಿಕೆ ಮೊದಲೇ ಸಹ ಇದನ್ನು ಸೇರಿಸಬೇಕು ಅಂತೇಳಿ ಸುಮಾರು ಐದು ಆರು ಸಭೆಗಳನ್ನು ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಆದರೆ ಕೊನೆಯ ಮೀಟಿಂಗನ್ನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಮನೆಯಲ್ಲಿ ನಮ್ಮ ರಾಜ್ಯದ ಉಸ್ತುವಾರಿಯಾಗಿರೋ ಸುರ್ಜೇವಾಲ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿದ್ವಿ. ಆ ಸಭೆಯಲ್ಲಿ ನಾವು ಒಕ್ಕೂರಲಿಂದ ಒಂದು ಅಭಿಪ್ರಾಯವನ್ನು ಕೊಟ್ವಿ, ನೀವು ನಮ್ಮ ಜೊತೆಯಲ್ಲಿರಿ, ಮುಂದಿನ ದಿನಾಂಕದಲ್ಲಿ ನಮ್ಮ ಪ್ರಣಾಳಿಕೆಯಲ್ಲಿ ಸೇರಿಸ್ತೇವೆ, ಅದರ ಪ್ರಕಾರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತೀವಿ ಅಂತ. ಈಗಾಗಲೇ ಅವತ್ತು ಒಂದು ಹತ್ತು ಹದಿನೈದು ಜನಕ್ಕೆ O P S N P S ಇಂದ ಒ ಪಿ ಎಸ್ ಮಾಡಿದ್ದೀವಿ, ಇನ್ ಹದಿನೈದು ಸಾವಿರ ಮಾಡಿದ್ದೀವಿ, ಇನ್ನೂ ಕೆಲವರಿಗೆ ಈಗಾಗಲೇ ಮಾಡ್ತೀವಿ. ಇವತ್ತು ಸರ್ಕಾರದ ಸ್ಪಷ್ಟ ಸಂದೇಶ ಇದೆ, ನೀತಿ ಸಂಹಿತೆ ಇದೆ. ಹಾಗಾಗಿ ಇವತ್ತು ಹೆಚ್ಚಿಗೆ ಮಾತಾಡಬಾರ್ದು. ಮುಂದಿನ ಹಂಡ್ರೆಡ್ ಪರ್ಸೆಂಟು ನಾವು ನುಡಿದಂತೆ ನಡೆದ ಸರ್ಕಾರ ನಮ್ಮದು, ಕೊಟ್ಟ ಮಾತನ್ನು ಈಡೇರಿಸ್ತೀವಿ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟು ಏನು ವೇತನ ಆಯೋಗದ ಏಳನೇ ವೇತನ ಆಯೋಗದ ಏನಿದೆ ಅದನ್ನೂ ಸಹ ಈಗಾಗಲೇ ನಾವು ರಿ ಅದು ಸೇರಿಸ್ಕೊಂಡು ತಗೊಂಡಿದ್ದೀವಿ. ಸೂಕ್ತ ಸಮಯದ ಅದನ್ನು ಸಹ ಮಾಡ್ತಾರೆ ನಮ್ಮ ಸರ್ಕಾರ. ಅದೇ ರೀತಿಯಾಗಿ ಎನ್ ಪಿ ಎಸ್ ಅನ್ನು ಸಹ ರದ್ದು ಮಾಡಿ ಒ ಪಿ ಎಸ್ ಅನ್ನು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸರ್ಕಾರ ಮಾಡುತ್ತೆ ಅನ್ನುವಂಥ ಆತ್ಮವಿಶ್ವಾಸ ನನಗಿದೆ. ಹಂಡ್ರೆಡ್ ಪರ್ಸೆಂಟ್ ಆ ಗ್ಯಾರಂಟಿ ಇದೆ.
ಕೊನೆಯದಾಗಿ ರಾಮೋಜಿಗೌಡರಿಗೆ ಗೆಲುವಿನ ಎಷ್ಟು ವಿಶ್ವಾಸ ಇದೆ, ಅಂದ್ರೆ ಕಾನ್ಫಿಡೆನ್ಸ್ ಲೆವೆಲ್?
ಇವತ್ತು ತಾವು ನೋಡ್ತಾ ಇರ್ಬೋದು, ಯಾವುದೇ ಎಮ್ ಎಲ್ ಸಿಗಳಿಗೆ ಈ ರೀತಿ ಒಬ್ಬ ಎಮ್ ಎಲ್ ಎಗಳು ಬಂದ ರೀತಿಯಲ್ಲಿ ಬಂದು ನಾಮಿನೇಷನ್ ಮಾಡುವುದು ಅವೆಲ್ಲ ಇಲ್ಲ. ಒಂದು ವಾತಾವರಣ ಇದೆ. ರಾಮೋಜಿಗೌಡ ಉತ್ತಮ ವ್ಯಕ್ತಿ, ಒಂದು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಪುಟ್ಟಣ್ಣ ಇವ್ರ ಜೊತೆ ಸೇರಿಕೊಂಡ್ರು, ಇಡೀ ಅವರ ಆಫೀಸ್ ಕೆಲಸ ಮಾಡ್ತಾಯಿದೆ, ಅವ್ರ ಮಗಳು ವಿಶೇಷವಾಗಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ, ಕುಟುಂಬ ಇನ್ವಾಲ್ವ್ಮೆಂಟ್ ಆಗಿದೆ. ಇವೆಲ್ಲ ಒಂದಕ್ಕೊಂದಕ್ಕೊಂದೊಂದು ಇಡೀ ರಾ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾವೆ. ಹಾಗಾಗಿ ಯಾವ ರೀತಿ ಯಾವ ರೀತಿ ನೋಡಿದ್ರು ರಾಮೋಜಿಗೌಡರು ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಎಸ್ ಎಮ್ ಎಸ್ ಮಾಡ್ತಾ ಇದ್ದಾರೆ, ವಾಟ್ಸಾಪ್ ಮಾಡ್ತಾ ಇದ್ದಾರೆ, ಲೆಟರ್ ಕಳಿಸ್ತಾ ಇದ್ದಾರೆ, ಫೋನ್ ಮಾಡ್ತಾ ಇದ್ದಾರೆ. ಇನ್ನು ಏನೇನು ಮಾಡಬೇಕು, ಯಾರು ಹಿರಿಯರಿದ್ದಾರೆ ಅವ್ರ ಕಾಲು ನಮಸ್ಕಾರ ಆಗ್ತಾ ಇದ್ದಾರೆ, ಬೇಡ್ಕೊತಾ ಇದ್ದಾರೆ, ಎರಡು ಸರಿ ಸೋತಿದ್ದಾರೆ ಅಂತ ಸಿಂಪತಿ ಇದೆ. ಈ ಎಲ್ಲ ಕಾರಣಗಳಿಂದ ರಾಮೋಜಿಗೌಡರು ಗೆಲ್ತಾರೆ. Thank you.